ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಬಿತ್ತದೆ ಬೆಳೆಯದೆ ತುಂಬಿದ ರಾಶಿಯ ಕಂಡಲ್ಲಿ ಸುಖಿಯಾಗಿ ನಿಂದವರಾರೋ? ಇದ ಹೇಳಲೂ ಬಾರದು, ಕೇಳಲೂ ಬಾರದು. ಗುಹೇಶ್ವರ, ನಿಮ್ಮ ಶರಣನು ಲಚ್ಚಣವಳಿಯದೆ ರಾಶಿಯ ನಳೆದನು. ಈ ವಚನದ ಸಾರ ಹೀಗಿದೆ. ಲೌಕಿಕ ಸುಖ ಬಿತ್ತಿ ಬೆಳೆದುದು, ಅದು ಕ್ಷಣಿಕ ಪರಿಶ್ರಮದಿಂದ ಬರುವಂತಹದು. ಆದರೆ ಶರಣರಿಗೆ ಸಹಜವಾಗಿ ಪ್ರಾಪ್ತವಾದ ಅಲೌಕಿಕ ಸುಖವು ಶಾಶ್ವತವಾದುದು. ಸಾಮಾನ್ಯರಿಗೆ ಸಾಧ್ಯವಾಗದ ಶಬ್ದಾತೀತವಾದ ಈ ಸುಖವನ್ನು ವರ್ಣಿಸಲು ಅಥವಾ ಕೇಳಿ ತಿಳಿಯಲು ಸಾಧ್ಯವಾಗದು. ಶರಣರು ಸೀಮಾತೀತವಾದ ಈ ಅನಂತಾನಂದವನ್ನು ಅನುಭವಿಸುವುದು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದ ಮೂಲಕ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.